ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಅಮ್ಮ ಮೇಟೆ ಬಟ್ಟೆ ಮೇಲೆ ಎಷ್ಟು ಚೆನ್ನಾಗಿರೋ designs ಹಾಕಿದಾರಂತ ನೋಡಿ. Designs ತೋರಿಸ್ತಿದ್ದ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಿದೆ ಅಂತ ಹೇಳಿ. ಅಲ್ಲಿ ನೋಡಿ ಅಮ್ಮ ಕೂತಿದ್ದಾರೆ ನೋಡಿ ಇಲ್ಲಿ. ಅಮ್ಮನೇ ಇವನ್ನೆಲ್ಲ ಸ್ಟಿಚ್ ಮಾಡಿರೋದು. ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಟ್ ಹಾಕಿದ್ದಾರೆ, ಆ ಥರ ಗಿಳಿ ಇದನ್ನೆಲ್ಲನೂ ಹಾಕಿದ್ದಾರೆ. ಅವಾಗ ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. ಇದು ಕೂಡ ಅವರೇ ಹೆಣೆದಿದ್ದು. ಒಂದು ಸೈಡ್ ಈ ಥರ ಡಿಸೈನ್ ಬರುತ್ತೆ, ಇನ್ನೊಂದು ಸೈಡ್ ಈ ಥರ ಡಿಸೈನ್ ಬರುತ್ತೆ. ಇದೊಂಥರ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡಿ, ತೆಲ್ದಿಮ್ ಕವರ್ ಅಂತ ಹೇಳಿ ಮಾಡಿದ್ದಾರೆ. Welcome ಮತ್ತು ಈ ಸೈಡು ಗುಡ್ ನೈಟ್ ಅಂತ ಬರೆದಿದ್ದು. ಈ ಥರ ಈ ಥರ ಡಿಸೈನ್ ಮಾಡಿದ್ದಾರೆ ನೋಡಿ ಇಲ್ಲಿ. ಈ ಥರ designs ಮಾಡಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ designs ಎಲ್ಲ. ಇದು ನೋಡಿ ಚಿಕ್ಕದು ಬ್ಯಾಗ್ ಮಾಡೋಕ್ಕೋಸ್ಕರ ಮಾಡಿದ್ದಾರೆ ಇದನ್ನು. ಇದನ್ನೊಂದು ಎರಡು ಸೈಡು ಸೇಮ್ ಡಿಸೈನ್ ಹಾಕಿದ್ದಾರೆ, ಸ್ವಲ್ಪ ಕಲರ್ ಚೇಂಜ್ ಮಾಡಿದ್ದಾರೆ ಅಷ್ಟೇ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಹಾಕಿದ್ದಾರೆ ನೋಡಿ ಇಲ್ಲಿ. ಎರಡು ಗಿಳಿ ಇದೆ ನೋಡಿ, ಪುಟ್ಟದಾದ ಎರಡು ಗಿಳಿನ ಹಾಕಿದ್ದಾರೆ. ಈ ಥರ ಡಿಸೈನ್ ಔಟ್ಲೈನಿಂಗ್ ಎಲ್ಲ ಈ ಥರ ಡಿಸೈನ್ ಹಾಕಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಡಿಸೈನ್ ಹಾಕಿದ್ದಾರೆ. ಒಂದು ಸೈಡ್ ಆ ಥರ ಹಾಕಿದ್ದಾರೆ, ಇನ್ನೊಂದು ಸೈಡ್ ಈ ಥರ ಹಾಕಿದ್ದಾರೆ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಹೀಗೆ ನನ್ನ ವಿಡಿಯೋಸ್ ಎಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಲೈಕು ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ನೋಡಿ, ನನ್ನ ಕಡೆಯಿಂದ ವಿನಂತಿ ನಿಮಗೆ. ಇದು ನೋಡಿ ಗಿಳಿ ಎಷ್ಟು ಚೆನ್ನಾಗಿದೆ. ಸಿಂಗಲ್ ಮೇನ್ ಸಿಂಗಲ್ ಸಿಂಗಲ್ ಮೆಹಂತಿ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ಹಾಕಿದ್ದಾರೆ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬರುತ್ತೆ ಗಿಳಿ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಬಂದುಬಿಟ್ಟು. ಒಂದು ಸೈಡ್ ಈ ಥರ ಹಾಕಿದ್ದಾರೆ, ಇನ್ನೊಂದು ಸೈಡ್ ಬಂದುಬಿಟ್ಟು ಬಸವಣ್ಣನ ಹಾಕಿದ್ದಾರೆ. ಬಸವಣ್ಣನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಸಿಂಪಲ್ಲಾಗಿ ಹಾಕಿದ್ದಾರೆ, ಚೆನ್ನಾಗಿದೆ ಇದು ಕೂಡ. ಇನ್ನೊಂದು ಶಾರ್ಟಾಗಿ ಬಾಗಿಲು ಕ ಪರದೆ ಅಂತ ಹಾಕ್ತಾರಲ್ಲ, ಅದಕ್ಕೆ ನೋಡಿ ಇಲ್ಲಿ ಎರಡು ಬಸವಣ್ಣ ಸೆಂಟ್ರ್ ಬಂದುಬಿಟ್ಟು ಈಶ್ವರನ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಕೂಡ ಅದು. ಬಟ್ಟೆ ಹಚ್ಚಿ ಸ್ಟಿಚ್ ಮಾಡಿಬಿಟ್ಟು ಇದಕ್ಕೆ ಲೇಸ್ ಹಾಕಿ ಬಾಗಿಲಿಗೆ ಹಾಕಿದರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲುಕ್ ಅನಿಸುತ್ತೆ. ಹಾಗಾಗಿ ಇದರಲ್ಲಿ ಕಲರ್ ಕಲರ್ ವೆರೈಟಿ ಕಲರ್ಸ್ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ನೋಡಿ ಇದೊಂಥರ ಅದೇ ನಾನು ಹೇಳಿದ್ನಲ್ಲ ಇವಾಗ ಶಾರ್ಟ್ ಬಾಗಿಲು ಪರದೆ ಅಂತ, ಅದಕ್ಕೆ ಈ ಥರ ಒಂದು ಡಿಸೈನ್ ಹಾಕಿದ್ದಾರೆ ನೋಡಿ. ಇನ್ನೂ ವೆರೈಟಿ ತುಂಬಾ ಹೆಣ್ದಿದ್ದಾರೆ, ಶಕುಂತಲನ ಹೆಣ್ದಿದ್ದಾರೆ, ತುಂಬ ಹೆಣ್ದಿದ್ದಾರೆ. ಇದು ಬಸವಣ್ಣ ಇನ್ನೊಂದು ಕಲರ್ ನೋಡಿ, ಈ ಕಲರ್ದು ಒಂದು ಹೆಣ್ದಿದ್ದಾರೆ ಬಸವಣ್ಣನ ಬಂದುಬಿಟ್ಟು. ಈಶ್ವರ ಮಧ್ಯದಲ್ಲಿ ಈಶ್ವರನ ತೊಗೊಂಡಿದ್ದಾರೆ, ಆ ಕಡೆ ಈ ಕಡೆ ಬಸವಣ್ಣನ ಈ ಥರ ಹಾಕಿದ್ದಾರೆ. ಆಮೇಲೆ ಪುಟ್ಟದಾದ ಲಕ್ಷ್ಮೀನ ಮಾಡಿದ್ದಾರೆ ನೋಡಿ ಇಲ್ಲಿ, ಪುಟ್ಟದಾದ ಲಕ್ಷ್ಮಿ ಇದ್ದಾಳೆ. ಕೆಳಗೆಲ್ಲ ಈ ಥರ designs ಮಾಡಿದ್ದಾರೆ, ತುಂಬ ಡಿಸೈನ್ ಮಾಡಿದ್ದಾರೆ. ಇದು ತುಂಬ ವರ್ಷಗಳದ್ದೇ ಇದೆ ಹಾಗೆ ಇದಾವೆ ನೋಡಿ. ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿದ್ದಾಳೆ, ಪುಟ್ಟದಾದ ಲಕ್ಷ್ಮಿ ಡಿಸೈನು ಇದು. ನಿಮಗೆ ಈ ಥರ ಡಿಸೈನ್ ಹಾಕೋಕೆ ಹೇಳ್ಕೊಡ್ಬೇಕಿದ್ರೆ ಹೇಳಿ, ಮೆಸೇಜ್ ಹಾಕಿ. ಈ ಡಿಸೈನ್ದು ಮೇಟಿ ಬಟ್ಟೆ ಮೇಲೆ ಹಾಕೋ ಡಿಸೈನ್ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ನಿಮಗೆಲ್ಲರಿಗೂ ಇಷ್ಟ ಇದ್ದರೆ.
ಹೇಳ್ಕೊಡಿ ಅಂತ ಅಂತ ಹೇಳಿದರೆ ಒಂದು ವಿಡಿಯೋ ಕೂಡ ಮಾಡ್ತೀನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಆ ಆ ಕಡೆ ಈ ಕಡೆ ಎರಡು ದೀಪ, ಆಮೇಲೆ ಮೇಲೆ ಒಂದು ಪುಟ್ಟದಾದ ಲಕ್ಷ್ಮಿ, ಮೇಲೆ welcome, ಮೇಲೆಲ್ಲ ಫುಲ್ ಔಟ್ಲೈನಿಂಗ್ ಹೂಗಳಿದೆ. ಈ ಥರ ಡಿಸೈನ್ ಬರುತ್ತೆ. ಕೆಳಗಡೆ ಅಂದರೆ ತೆಳಗೆ ಬಂದುಬಿಟ್ಟು ಈ ಥರ ಎರಡು ಪಾಟು ಎರಡು ಪಾಟ್ ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆಂದ ಅನ್ನಿಸ್ತವೆ, ಅಷ್ಟು ಚೆನ್ನಾಗಿ ಹೆಣೆದಿದ್ದಾರೆ. ಇನ್ನೂ ಇದ್ದಾವೆ, ತುಂಬ ವೆರೈಟಿ ಇದ್ದಾವೆ. ನೀವು ಕೇಳಿದರೆ designs ತೋರಿಸ್ತೀನಿ. ಆಮೇಲೆ ಇದು ಹೇಗೆ ಹಾಕೋದು ಅಂತ ಯಾರಾದರೂ ಕೇಳಿದರೆ ಅದನ್ನು ಕೂಡ ಹಾಕೋದು ಹೇಗಂತ ಒಂದು ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ನನಗೂ ಕೂಡ ಬರುತ್ತೆ ಇದನ್ನು ಹೆಣೆಯೋಕ್ಕೆ, ಬಟ್ ನಾನು ಹೆಣೆಯಲ್ಲ ಜಾಸ್ತಿ, ಅಮ್ಮ ಹೆಣಿತಾರೆ ಇದನ್ನು. ತುಂಬ ಹೆಣೆದಿದ್ದಾರೆ ಅಮ್ಮ, ಮೊದಲಿನ ಇವೆಲ್ಲ ಹೆಣೆದಿಟ್ಟಿರೋದೇ. ಲಕ್ಷ್ಮಿ ನೋಡಿ ಈ ಥರ ಇದೆ. ಇದು ದೊಡ್ಡ ದೊಡ್ಡದು ಲಕ್ಷ್ಮಿ, ಅದು ಚಿಕ್ಕದು ಲಕ್ಷ್ಮಿ ಇವಾಗ ತೋರಿಸಿದ್ದು. ಈ ಥರ ಡಿಸೈನ್ ಬರುತ್ತೆ, ಮೇಲೆ welcome ಅಂತ ಬರುತ್ತೆ. ಈ ಥರ ಡಿಸೈನ್ ಇದೆ ನೋಡಿ ಇದು. ನೋಡಿ ಇಲ್ಲಿ ಕಮಲದಲ್ಲಿ ನಿಂತಿರುವಂಥ ಲಕ್ಷ್ಮಿ ಬಂದ್ಬಿಟ್ಟು ಡಿಸೈನ್ ಈ ಥರ ಬರುತ್ತೆ. ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಇನ್ನೂ designs ಇದ್ದಾವೆ, ಬಟ್ ನೆಕ್ಸ್ಟ್ ಟೈಮು ತೋರಿಸ್ತೀನಿ ನಿಮಗೆ. ಇನ್ನೂ designs ಬೇಕು ತೋರಿಸಿ ಅಂತಂದರೆ ಖಂಡಿತ ತೋರಿಸ್ತೀನಿ. ಆಮೇಲೆ ಇದನ್ನು ಹೇಗೆ ಹಾಕೋದು ಅಂತ ಹೇಳಿಕೊಡಿ ಅಂತಂದರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಓಕೆನಾ? Thank you.